ಜನತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ಯಾವತ್ತೂ ಮುಂದೆ, ನಮ್ಮ ಮನಸ್ಸಲ್ಲೊಂದೇ, ಕಣಕಣದಲ್ಲೂನು ಈ ಮಣ್ಣಲ್ಲಿದೆ, ಉಸಿರಾಡೋ ಗಾಳಿ ನಮ್ಮ ನೆತ್ತರು ಕೂಡ, ಮುಗಿಲೆತ್ತರ ನೋಡು. ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಜನತಾ ಪರ ನಿಂತ ಪಕ್ಷ ಬಿಜೆಪಿ ತಾನೇ. ಗೋಮಾತೆ ರಕ್ಷಣೆಯಲ್ಲಿ, ಉದ್ಯೋಗ ಶಿಕ್ಷಣದಲ್ಲಿ ಮೂರೆಜ್ಜೆ ಮುಂದಿಟ್ಟು ಬಿಜೆಪಿ ಒಂದೇನೆ.
ಆತ್ಮೀಯವಾಗಿ ಸ್ವಾಗತಿಸುತ್ತಾ, ನಮ್ಮೆಲ್ಲರನ್ನ ಉದ್ದೇಶಿಸಿ ಚುನಾವಣಾ ಜಿಲ್ಲಾ
ಸನ್ಮಾನ್ಯ narendra modi ಅವರು ಪ್ರಧಾನಮಂತ್ರಿ ಆದ ನಂತರ ಆಗಿರುವಂತಹ ಮಹತ್ತರವಾದಂತಹ ಬದಲಾವಣೆಗಳನ್ನು ನಾವೆಲ್ಲ ಗಮನಿಸಬೇಕು. Narendra modi ಅವರು ಅಧಿಕಾರದ ಸೂತ್ರ ಹಿಡಿದ ನಂತರ ಈ ಭಾರತ ದೇಶ ಸಮರ್ಥ ಭಾರತವಾಯಿತು, ಸಮೃದ್ಧ ಭಾರತವಾಯಿತು, ಶಕ್ತಿಶಾಲಿ ಭಾರತವಾಯಿತು, ಸ್ವಾಭಿಮಾನಿ ಭಾರತವಾಯಿತು ಅಂತ ಹೇಳಲಿಕ್ಕೆ ನಾವೆಲ್ಲ ಅಭಿಮಾನದಿಂದ ಹೇಳಬೇಕಾದಂತ ಅನಿವಾರ್ಯತೆ ಬಂದೊದಗಿದೆ. ಬಂಧುಗಳೇ, ಒಂದು ಕಾಲದಲ್ಲಿ ಭಾರತ ಆರ್ಥಿಕವಾಗಿ
BJP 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 annamalai. ತಮಿಳುನಾಡಿನ ಬಿಜೆಪಿಯ ರಾಜ್ಯಾಧ್ಯಕ್ಷರು ಸಿಂಗಂ ಖ್ಯಾತಿಯ annamalai ನಮ್ಮೆಲ್ಲರ ನೆಚ್ಚಿನ ಶಾಸಕರಾದ yashpalsuvarna ಅವರು ಶಾಲು ಹೊದಿಸಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ನಮ್ಮೆಲ್ಲರ ನೆಚ್ಚಿನ ನಾಯಕ, ಹಿಂದೂ ಮುಖಂಡ, ಯುವಕರ ಕಣ್ಮಣಿ yashpalsuvarna ಅವರು annamalai ಶಾಲು ಹೊದಿಸಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ನಮ್ಮೆಲ್ಲ ನಿರೀಕ್ಷೆಯ, ಹೆಮ್ಮೆಯ, ಅಭಿಮಾನದ ಸನ್ಮಾನ್ಯ annamalai ಅವರವರು ಈಗ ಮಾತಾಡಬೇಕು ಅಂತ ವಿನಂತಿ ಮಾಡ್ತೇನೆ.
ಮುಂದಿನ ಮಾತಿಗಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ತಮಿಳುನಾಡಿನ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ annamalai ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿ.
ಮಿತ್ರರೇ, ಸಹೋದರ ಸಹೋದರಿಯರವರೇ, ನಮ್ಮ ತಾಯಂತರೇ, ನಿಮ್ಮೆಲ್ಲರೂ ಕೂಡ ನಮಸ್ಕಾರ ತಿಳಿಸಿ ಫಸ್ಟ್ ಸಮಯ ಕೋರುತ್ತೀವಿ. ಬೆಳಗ್ಗೆ ದಕ್ಷಿಣ ಕನ್ನಡದಲ್ಲಿ ಎಲ್ಲಾ ಕಡೆ ಮುಗಿಸ್ಕೊಂಡು ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಒಂದು 543 ಕ್ಷೇತ್ರದಲ್ಲಿ ಎಲ್ಲಾ ಕ್ಯಾಂಡಿಡೇಟ್ ಒಟ್ಟು ಮಾರಿ ಯಾರ ಕ್ಯಾಂಡಿಡೇಟ್ ನಲ್ಲಿ ಒಳ್ಳೆ ಕ್ಯಾಂಡಿಡೇಟ್ ಒಂದು ಕಾಂಪಿಟೇಷನ್ ಫಸ್ಟ್ ಮಾಡಿದೊಮ್ನ ಅದರಲ್ಲಿ ಫಸ್ಟ್ ನಮ್ಮ kotasrinivaspoojary ಸಾಹೇಬರು ಬರ್ತಾರೆ. ನಾನು ಒಂದು ಕ್ಷೇತ್ರದಲ್ಲಿ ಕ್ಯಾಂಡಿಡೇಟ್ ಆಗಿದ್ದೀನಿ ಸರ್, ನಾನು ಒಂದು ಕ್ಷೇತ್ರದಲ್ಲಿ ಕ್ಯಾಂಡಿಡೇಟ್ ಆಗಿದ್ದೀನಿ. ನನಗೂ ಒಟ್ಟು ಮಾರಿಯೇ ನಾನು ಹೇಳ್ತಾ ಇದ್ದೀನಿ. 543 ಕ್ಷೇತ್ರದಲ್ಲಿ ಅಷ್ಟು ಒಂದು ಒಳ್ಳೆ ವ್ಯಕ್ತಿ ಉಡುಪಿ ಚಿಕ್ಕಮಗಳೂರಲ್ಲಿ ನಮ್ಮ NDA ಅಭ್ಯರ್ಥಿಯಾಗಿ ನಮ್ಮ ಕಣ್ಮುಂಚೆ ನಿಲ್ತಾ ಇದ್ದಾರೆ. 3 ಬಾರಿ ಮಿನಿಸ್ಟರ್ ಆಗಿ, MLC ಆಗಿ, ವಿರೋಧ ಪಕ್ಷ ನಾಯಕರಾಗಿ, ಇವತ್ತು ಕೂಡ ಸಾಹೇಬರು ಮೀಟ್ ಮಾಡುವಾಗ ಬಹಳ ಸಿಂಪಲ್ ವ್ಯಕ್ತಿ, ಹೈಯೆಸ್ಟ್ ಇಂಟೆಗ್ರಿಟಿ, ಝೀರೋ ಕರಪ್ಷನ್ ನಲ್ಲಿ ಕರ್ನಾಟಕದಲ್ಲಿ ಒಂದು ಪೊಲಿಟಿಷಿಯನ್ ಅಣ್ಣ kotasrinivaspoojary ಅವರು ಇದ್ದಾರೆ. ನಮ್ಮೆಲ್ಲರೂ ಕೂಡ ಗೊತ್ತಿರ್ತದೆ, ಪಕ್ಷದವರು ಒಂದು MLC ಆಗಿರುವ, ವಿರೋಧ ಪಕ್ಷ ನಾಯಕರಾಗಿರುವ kotasrinivaspoojary ಸಾಹೇಬರು ನೀವು MP election ನಲ್ಲಿ ನಿಲ್ಬೇಕು, ನಮ್ಮ ಪಕ್ಷ ಆದೇಶ ಮಾಡ್ತಾ ಇರ್ತಾನ, narendra modi ಸಾಹೇಬರಿಗೂ ಬೇರೆದೋ ಕನಸಿರ್ಬೇಕು, ಅದು ನಮ್ಮೆಲ್ಲರೂ ಕೂಡ ಗೊತ್ತಿರ್ತದೆ. ಆ ತರ ಒಂದು ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್ಡ್ ಆದ್ಮಿ ನಮ್ಮ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ನಮ್ಮ ಮುಂಚೆ ನಿಲ್ತಾ ಇದ್ದಾರೆ. ಪ್ರೀತಿ ಮಿತ್ರ, ನಮ್ಮೆಲ್ಲರೂ ಕೂಡ ಗೊತ್ತಿರ್ತದೆ, ಇದು ಸಾಧಾರಣ ಒಂದು election ಅಲ್ಲ, ಇದು ನಾರ್ಮಲ್ election ಅಲ್ಲ, this an important election. 1952ರಲ್ಲಿ, 1952 ನಮ್ಮೆಲ್ಲರೂ ಗೊತ್ತು, ಕಾಂಗ್ರೆಸ್ ಅವರು ಬಂದೇ ಬರ್ತಾರೆ. ಇಂಡಿಪೆಂಡೆನ್ಸ್ ಆದ ಮೇಲೆ ಆಗಿದ್ದ ಫಸ್ಟ್ election. ಎಮರ್ಜೆನ್ಸಿ ಆದ ಮೇಲೆ ಆ election ಅಲ್ಲಿ ಎಲ್ಲರಿಗೂ ಗೊತ್ತು, ಜನತಾ ಪಕ್ಷ ಬಂದೇ ಬರ್ತದೆ, ಕಾಂಗ್ರೆಸ್ ಬರಲ್ಲ. ಮೂರನೇ ಬಾರಿ ಒಂದು election india ದ ಗೊತ್ತು, modi ಅವರು ಬಂದೇ ಬರ್ತಾರೆ. ಮೂರನೇ ಬಾರಿ ನಮಗೆ ಗೊತ್ತು, ಮೋದಿಜಿ ಅವರು 400 MP ದಾಟಿ ಬಂದೇ ಬರ್ತಾರೆ. ಈ ಮೂರು election ಮಾತ್ರ, 52 ಇರಬಹುದು, 77 ಇರಬಹುದು, 2024 ಇರಬಹುದು. ಇದು ಜನ ನಿರೀಕ್ಷೆ ಮಾಡಿ modi ಅವರು ಬರಲೇಬೇಕು, 400 MP ದಾಟಿ ಬರಲೇಬೇಕು. ಆ 400 MP ದಲ್ಲಿ ಕೂಡ ಎಕ್ಸ್ಪೀರಿಯನ್ಸ್ ಸ್ಟ್ಯಾಂಡ್ ಬೇಕು, ಬಹಳ ಜನ ಕೆಲಸ ಮಾಡುವ ಸೇವಕರು ಬೇಕು. ಇದಕ್ಕೆ ಮುಂಚೆ ಬೇರೆ ಬೇರೆ ರೂಪದಲ್ಲಿ ಕೆಲಸ ಮಾಡಿರುವ ಜನಕ್ಕೊಂದು ಆಪರ್ಚುನಿಟಿ ಕೊಡಬೇಕು. ಇದೆಲ್ಲ ಕೂಡ ಈ 400ನಲ್ಲಿ ಇದೆ. ನಮ್ಮ kotasrinivaspoojary ಸಾಹೇಬರಿಗೆ ಇಲ್ಲಿ ಯಾರು ಇಂಟ್ರೊಡಕ್ಷನ್ ಬೇಕಾಗಿಲ್ಲ, ಇಂಟ್ರೊಡಕ್ಷನ್ ಬೇಕಾಗಿಲ್ಲ. ಕರ್ನಾಟಕದಲ್ಲಿ ಒಬ್ಬರು ಇದಾರನ ಸಾಹೇಬರಿದ್ದಾರೆ. ನಾನೊಂದು 4 ತಿಂಗಳ ಮುಂಚೆ ಸಾಹೇಬರು ಬ್ಯಾಂಗ್ಳೂರ್ ಏರ್ಪೋರ್ಟ್ ನಲ್ಲಿ ನೋಡಿದ್ದೀನಿ. ನಾವಿಬ್ಬರು ಕೂಡ ಕ್ಯೂ ನಲ್ಲಿ ನಿಂತ್ಕೊಂಡು ಫ್ಲೈಟ್ ಬೋರ್ಡ್ ಮಾಡ್ಲಿಕ್ಕೆ ನಿಂತ್ಕೊಂಡಿದ್ದೀವಿ. ನಾನು ಸಾಹೇಬರಿಗೆ ಕೇಳಿದ್ದೀನಿ, ಸರ್ ಒಬ್ಬರೇ ಬಂದಿದ್ದೀರಾ, ಜೊತೆಗೆ ಯಾರು ಬಂದಿಲ್ಲ ಅಂತ.
ಅವ್ರು ಹೇಳಿದ್ರು ಯಾವಾಗ ನಾನು ಒಬ್ಬನೇನು ಇಲ್ಲ ಸರ್, ನಿಮ್ಮ ಬ್ಯಾಗಿಗೆ ಹ್ಯಾಂಡಲ್ ಮಾಡ್ಲಿಕ್ಕೆ ಯಾರೋ ಒಬ್ರು ಬರಬೇಕಲ್ವಾ, ನೀವು ಪ್ರೋಟೋಕಾಲ್ ಏನು ತಗೊಳ್ಳಲ್ವಾ, ವಿರೋಧ ಪಕ್ಷ ನಾಯಕರಾಗಿದ್ದಾರೆ. ನಾನು ಯಾವಾಗಲೂ ಪ್ರೋಟೋಕಾಲ್ ಯೂಸ್ ಮಾಡಲ್ಲ, ಇದೇ ತರ ನಾನು ಯಾವಾಗಲೂ ಇರ್ತೇನೆ. ಅದೇ ಸಾಹೇಬರ ಸ್ಟ್ರೆಂತ್. ಕೋಟಾ ಸಾಹೇಬರ ಸ್ಟ್ರೆಂತ್ ಏನು, ಒಂದು ಸರಳ ವ್ಯಕ್ತಿಯಾಗಿ, ಒಂದು ಸಾಮಾನ್ಯ ಮನುಷ್ಯನಾಗಿ ಯಾವಾಗಲೂ ನಮಗೆ ಸೇವೆ ಮಾಡುವುದು ಮಾತ್ರ ಉದ್ದೇಶವಾಗಿರುವ ಒಂದು ಒಳ್ಳೆ ಮನುಷ್ಯಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ನಿಲ್ತಾ ಇದ್ದೀವಿ. ನಮ್ಮ ಜೊತೆಗೆ ಎಲ್ಲ ದೊಡ್ಡವರಿದ್ದಾರೆ. ಉಡುಪಿ ನಿಮ್ಮೆಲ್ಲ ಪ್ರೀತಿಯಲ್ಲಿ ಜನಪ್ರಿಯ MLA ಆಗಿರುವ yashpalsuvarna ನಮ್ಮ ಜೊತೆಗಿದ್ದಾರೆ. ರಘುಪತಿ ಭಟ್ ಸಾಹೇಬರು ಸಾಕಷ್ಟು ಕೆಲಸ ಮಾಡಿ ಜನಪ್ರಿಯ ಒಂದು ನಾಯಕರಾಗಿ ನಮ್ಮಲ್ಲಿರುವ ರಘುಪತಿ ಭಟ್ ಸಾಹೇಬರಿದ್ದಾರೆ. ಇದಕ್ಕೆ ಮುಂಚೆ ಉಡುಪಿ ಜಿಲ್ಲಾ ಅಧ್ಯಕ್ಷರಾಗಿದ್ದ ನಮ್ಮೆಲ್ಲ ಜನಪ್ರಿಯ ಒಂದು ಲೀಡರ್ ಆಗಿರುವ ಮಟ್ಟ ರತ್ನಾಕರ್ ಶೆಟ್ಟಿ ಸಾಹೇಬರಿದ್ದಾರೆ. ವೇದಿಕೆ ಮೇಲಿರುವ ಎಲ್ಲ ದೊಡ್ಡರಿದ್ದಾರೆ. ನಮ್ಮೆಲ್ಲರೂ ಕೂಡ ಗೊತ್ತು, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಡೌಟ್ 1% ಕೂಡ ಯಾರಿಗಿಲ್ಲ, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಗೆದ್ಕೊಂಡು ಬರ್ತಾರೆ, ಯಾರಿಗೂ ಡೌಟ್ ಇಲ್ಲ ಸರ್. ಬಟ್ ಯಾಕೆ ಈ ಮೀಟಿಂಗ್ ಆಗಬೇಕು, ಯಾಕೆ ಬೈಕ್ ರ್ಯಾಲಿ ಮಾಡಬೇಕು? ನಾವು ಕುಂದಾಪುರದಲ್ಲಿ 5,000 ಬೈಕ್ ಇಟ್ಕೊಂಡು ಒಂದು ದೊಡ್ಡ ರ್ಯಾಲಿ, ಇಡೀ ಕರ್ನಾಟಕದಲ್ಲಿ ಈ ತರ ಒಂದು ಬೈಕ್ ರ್ಯಾಲಿ ಯಾರು ಮಾಡಿದಾರಾ ನನಗೆ ಡೌಟ್ ಇದೆ ಸರ್. ಅಷ್ಟು ಬೈಕ್ ರ್ಯಾಲಿ ನಾವು ಮಾಡಿಕೊಂಡು ಬಂದಿದ್ದೀವಿ. ಕಾರಣ, ಓ ಸಾಹೇಬರು ಗೆಲ್ತಾರೆ, ಸಾಹೇಬರಿಗೆ ಎಲ್ಲಾ ಕಡೆ ಪರಿಚಯ ಇದೆ, ನಾವು ಯಾಕೆ ಈ ತರ ಮೀಟಿಂಗ್ ಎಲ್ಲ ಮಾಡಬೇಕು? ಅದು ಮಾತ್ರ ನಾನು ಉತ್ತರವು ಕೊಡಬೇಕು. ನನಗೊಂದು ಸಣ್ಣ ಒಂದು ಆಸೆ ಇದೆ. ಒಂದು ಟೈಮ್ನಲ್ಲಿ ಏನಾಯ್ತು, ಒಂದು ರಾಜಕ್ಕೂ ವೈಕುಂಠ ಹೋಗ್ಬೇಕು ಆಸೆ. ವೈಕುಂಠಕ್ಕೆ ಫೋನ್ ಮಾಡ್ತಾರೆ, ನಾನು ಮೇಲೆ ಬರ್ತೀನಿ, ವೈಕುಂಠಕ್ಕೆ ಬರಬೇಕು. ವೈಕುಂಠದಲ್ಲಿ ಕಂಡೀಷನ್ ಏನಾಗ್ತಾರೆ, ಈ ರಾಜ ಒಂದು ಮಾತು ಹೇಳುವಾಗ ಆ ರಾಜ್ಯದಲ್ಲಿ ಎಲ್ಲಾ ಜನರು ಕೂಡ ಆ ಮಾತಕ್ಕೆ ಮರ್ಯಾದೆ ಕೊಡುವಾಗ ಮಾತ್ರ ನೀವು ವೈಕುಂಠಕ್ಕೆ ಬರಬೇಕು, ಬರಬಹುದು. ನೆಕ್ಸ್ಟ್ ಡೇ ರಾಜ ಅಡ್ವೈಸರ್ ಹೇಳ್ತಾನೆ, ರಾಜ ನಾವು ಒಂದು ಟೆಸ್ಟ್ ಮಾಡೋಣ, ನಮ್ಮ ಜನರೆಲ್ಲರೂ ಕೇಳೋಣ, ಊರು ಸೆಂಟರ್ನಲ್ಲಿ ದೊಡ್ಡ ಒಂದು ಹುಂಡಿ ಹಾಕ್ಬಿಡೋಣ, ಅದರಲ್ಲಿ ಎಲ್ಲಾ ಬಂದು ಒಂದೊಂದು ಸೊಂಬು ಹಾಲು ಹಾಕ್ಬೇಕು, ಎಲ್ಲಾ ಜನ ಹಾಲು ಹಾಕ್ಬಿಟ್ಟಿದಾರ, ನಿಮ್ ಮಾತು ಎಲ್ಲಾ ಜನ ಹೇಳ್ಬಿಟ್ಟಿದಾರ ಅಂತ ನಾವು ವೈಕುಂಠ ಹೋಗೋಣ. ನೆಕ್ಸ್ಟ್ ಡೇ ಇದೇ ತರ ಮಾಡ್ತಾರೆ, ದೊಡ್ಡ ಒಂದು ಹೊಂಡೆ ಮಾಡ್ತಾರೆ, ಎಲ್ಲಾರು ಬಂದು ಹಾಲು ಹಾಕ್ತಾರೆ, ರಾಜ ಹೇಳ್ತಾರೆ, ಎಲ್ಲಾರು ಸ್ವಲ್ಪ ಸ್ವಲ್ಪ ಹಾಕಿ ಹೋಗ್ತಾರೆ. ಸಾಯಂಕಾಲ ಬಂದು ರಾಜ ರಿಪೋರ್ಟಿಂಗ್ ಬರ್ತದೆ, ಸಾಹೇಬ್ರೆ ಎಲ್ಲಾರು ಬಂದಿದ್ರು, ನಿಮ್ ಮಾತು ಹೇಳಿದ್ರು, ಎಲ್ಲಾರು ಹೊಂಡೆಗೆ ಬಂದು ಹಾಕಿ ಹೋಗಿದ್ರು. ಮೊನ್ನೆ ರಾಜ ಅವರು ವೈಕುಂಠ ಕೇಳ್ತಾರೆ, ಎಲ್ಲ ಆಯ್ತು, ಎಲ್ಲಾ ಜನ ನನ್ನ ಮಾತು ಹೇಳಿದ್ರು, ನನ್ನ ಮೇಲೆ ಬರ್ತೇನೆ. ಮೇಲೆ ಇருந்து ಹೇಳ್ತಾರೆ, ಇಲ್ಲ ಒಂದ್ಸಾರಿ ನೀವು ಹೋಗಿ ನೋಡಿಕೊಂಡು ಬನ್ನಿ, ಒಳಗಡೆ ಏನಿದೆ ನೋಡಿಕೊಂಡು ಬನ್ನಿ. ರಾಜ ಹೋಗಿ ನೋಡ್ತಾರೆ, ಒಳಗಡೆ ಹಾಲಿಲ್ಲ, ನೀರಿದೆ. ಯಾಕೆಂದ್ರೆ ಒಬ್ಬೊಬ್ಬರು ಯಾವ ತರ ಥಿಂಕ್ ಮಾಡ್ತಾರೆ, ಅವ್ರು ಓಟ್ ಹಾಕ್ತಾರೆ, ನಾವೇನ್ ಹಾಕ್ಬೇಕು, ನಮಗ್ ಸಾಹೇಬ್ರು ಇರುವೆಗೆ ಎತ್ಕೊಂಡು ಬರ್ತಾರೆ, ನಾವು ಓಟ್ ಹಾಕ್ಲೇಬೇಕಾ, ಈ ಬಿಸಿಲಲ್ಲಿ ಹೋಗಿ ನಾವು ನಿಲ್ಬೇಕಾ, ಈ ಕ್ಯೂನಲ್ಲಿ ನಿಂತ್ಕೊಂಡು ನಾವು ಕೋಟಾ ಶ್ರೀನಿವಾಸ್ ಪೂಜಾರಿ ಸಾಹೇಬ್ರಿಗೆ ಓಟ್ ಹಾಕ್ಬೇಕಾ? ಅದೇ ರೀತಿಯಲ್ಲಿ ಇನ್ನೊಬ್ಬರು ಹಾಲು ಹಾಕ್ತಾರೆ, ನಾವ್ ಯಾಕೆ ಹಾಲು ಹಾಕ್ಬಹುದು, ನಾವು ನೀರ್ ಹಾಕೋಣ. ಈ ನಾವು ಇಷ್ಟು ದೊಡ್ಡ ರ್ಯಾಲಿ ಮಾಡುವ ಕಾರಣ ಉದ್ದೇಶ ಏನು, ನಾವೆಲ್ಲರೂ ಕೂಡ ಬಹಳ ಉತ್ಸಾಹದಲ್ಲಿ ಈ ಕೆಲಸ ಮಾಡ್ಬೇಕು. ಬಹಳ ಉತ್ಸಾಹದಲ್ಲಿ ಇನ್ನೊಬ್ರು ಕೆಲಸ ಮಾಡ್ತಾರೆ, ನಾನ್ ಮಾಡಿದನೋ ಯಾರು ನೋಡಲ್ಲ. ಅದಕ್ಕೆ ಮಿತ್ರರೇ, ನಿಮ್ಮೆಲ್ಲರಲ್ಲಿ ಕೂಡ ನಾನು ಮಾಡುವ ದೊಡ್ಡ ವಿನಂತಿ ಏನು, ರೆಕಾರ್ಡ್ ಮಾರ್ಜಿನ್ ಅಲ್ಲಿ ಉಡುಪಿ ಚಿಕ್ಕಮಗಳೂರಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಸಾಹೇಬರು ಗೆದ್ಕೊಂಡು ಬರ್ಬೇಕು. ರೆಕಾರ್ಡ್ ಮಾರ್ಜಿನ್ ಅಲ್ಲಿ ಒಂದು ಮನುಷ್ಯ ಇಷ್ಟು ಕೆಲಸ ಮಾಡಿ ಇಷ್ಟು ಜನಪ್ರಿಯ ನಾಯಕರಾಗಿದ್ದು ಯಾವಾಗಲೂ ತನ್ನ ಇಡೀ ಜೀವಂತ ಪೂರ್ತಿ ಬಡವರಕ್ಕೂ ಯಾರಕ್ಕೆಲ್ಲ ಪವರ್ ಇಲ್ಲ ಅವರಿಗೋಸ್ಕರ ಕೆಲಸ ಮಾಡಿ. ನಾರ್ಮಲಿ kotasrinivaspoojary ಅವರು ಪ್ರಚಾರಕ್ಕೆ ಬರಬಾರದು, ನಾಮಿನೇಷನ್ ಮಾಡಬೇಕು. ನಾಮಿನೇಷನ್ ಆದ ಮೇಲೆ ಜನ ಅವ್ರಿಗೂ ಗೆಲ್ಸ್ಕೊಟ್ಟು ಆಮೇಲೆ ಅವ್ರಿಗೆ ಸರ್ಟಿಫಿಕೇಟ್ ಕೊಡಬೇಕು. ಅದೇ ನಾವು ಈ ತರ ಒಂದು ಮನುಷ್ಯ 30-40 ವರ್ಷ ನಮಗೋಸ್ಕರ ಕೆಲಸ ಮಾಡಿದ ಒಂದು ಮನುಷ್ಯಕ್ಕೂ ನಾವು ರಿತನಜಿ ನಾವು ತೋರಿಸ್ಬೇಕನ್ನ ಈ ಬಾರಿ ರೆಕಾರ್ಡ್ ಮಾರ್ಜಿನ್ ಅಲ್ಲಿ kotasrinivaspoojary ಸಾಹೇಬ್ರವ್ರಿಗೂ ನಾವೆಲ್ಲರೂ ಸೇರಿ ಅವ್ರಿಗೆ ವಿಕ್ಟರಿ ಕೊಡಬೇಕು. ಅದು ಮಾತ್ರ ಅಲ್ಲ ಮಿತ್ರರೇ, ನಾವು ಬಹಳ ಒಂದು ವಿಷಯ ಅರ್ಥ ಮಾಡಿಕೊಳ್ಬೇಕು. ಬಹಳ ಇಂಪಾರ್ಟೆಂಟ್ election ಅದು, ಬಹಳ ಇಂಪಾರ್ಟೆಂಟ್ election. ನಿನ್ನೆ ಬೆಂಗಳೂರಲ್ಲಿ ಪ್ರಚಾರ ಮಾಡುವಾಗ ಕಾಂಗ್ರೆಸ್ ಅವರು ಎರಡು ಸೊಂಬು ತಗೊಂಡು ಬಂದಿದ್ರು. ನನಗೇನು ಅರ್ಥ ಆಗಿಲ್ಲ. ನಾನು ಲಾಸ್ಟ್ 3-4 ವರ್ಷ ತಮಿಳುನಾಡಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ರಾಜಕೀಯ ಕ್ಷೇತ್ರದಲ್ಲಿ. ನನ್ನ ಪಕ್ಕದಲ್ಲಿ ಅಧ್ಯಕ್ಷರಿದ್ದರು, ಬೆಂಗಳೂರು ಕ್ಷೇತ್ರ ಅಧ್ಯಕ್ಷರು. ನಾನು ಹೇಳಿದ್ದೀನಿ, ಸಾಹೇಬ್ರೆ ನಾವೆಲ್ಲರೂ ಟಾಯ್ಲೆಟ್ ಕಟ್ಟಿಕೊಟ್ಟಿದ್ದೀವಿ, ಯಾಕೆ ಕಾಂಗ್ರೆಸ್ ಸೊಂಬು ತಗೊಂಡು ಬಂದಿದ್ದಾರೆ ಇಲ್ಲಿ? ನನಗೆ ಅರ್ಥ ಮಾಡ್ತಾ ಇಲ್ಲ, ತಾವು ಅರ್ಥ ಮಾಡಿ ಹೇಳಿ. ಸೊ ಇಷ್ಟು ಸೀರಿಯಸ್ election ನಲ್ಲಿ ಕಾಂಗ್ರೆಸ್ ಅವರು ಏನ್ ಮಾಡ್ತಾರೆ ನೋಡಿ ಸರ್. ದೇಶ ಯಾವ ತರ ಇರಬೇಕು, ನೆಕ್ಸ್ಟ್ 25 ವರ್ಷ ಯಾವ ದಾರಿಯಲ್ಲಿ ಹೋಗ್ಬೇಕು, ಕರ್ನಾಟಕಕ್ಕೆ ಏನ್ ಮಾಡ್ಬೇಕು, ತಮಿಳುನಾಡಿಗೆ ಏನ್ ಮಾಡ್ಬೇಕು, ಈ election ಅವರು ಕಾಂಗ್ರೆಸ್ ಅವರು ಸೊಂಬಿಟ್ಕೊಂಡು ಒಂದು ಪೇಪರ್ ನಲ್ಲಿ ಆಡ್ ಕೊಟ್ಬಿಟ್ಟು ನಗೆಯಾಡ್ತಾ ಇದ್ದಾರೆ. ಎಷ್ಟು ಸೀರಿಯಸ್ನೆಸ್ ಕಾಂಗ್ರೆಸ್ಗೆ ಇದೆ ಅಂತ ಅರ್ಥ ಮಾಡಿಕೊಳ್ಬೇಕು. ನಾವು ಮಾತಾಡುವುದೆಲ್ಲ ಎಕನಾಮಿಕ್ ಗ್ರೋತ್, ಆರ್ಥಿಕ ಪರಿಸ್ಥಿತಿ ಬಗ್ಗೆ. ನೆಕ್ಸ್ಟ್ 25 ವರ್ಷ ಈ ದಾರಿಯಲ್ಲಿ ಹೋಗ್ಬೇಕು, ಇಡೀ ಪ್ರಪಂಚದಲ್ಲಿ ಆರ್ಥಿಕ ಪರಿಸ್ಥಿತಿಯಲ್ಲಿ ನಂಬರ್ 1 ದೇಶವಾಗಿ ಬರಬೇಕು. ಇದು ಪ್ರಧಾನಮಂತ್ರಿ ಅವರು ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅವರು ಮಾತಾಡುವುದೆಲ್ಲ ಸಣ್ಣ ಮಕ್ಕಳು, LKG ಮಕ್ಕಳು, UKG ಮಕ್ಕಳು ಶಾಲೆಯಲ್ಲಿ ಏನ್ ಮಾತಾಡ್ತಾರೆ ಆ ತರ ಮಾತಾಡಿಕೊಂಡು ಕಾಂಗ್ರೆಸ್ ಅವರು ಕೂತಿದ್ದಾರೆ. ಅದಕ್ಕೆ ನಾವು ಈ election ಬಹಳ ಗಂಭೀರವಾಗಿ ನಾವು ತಗೊಳ್ಬೇಕು. ಬಹಳ ಇಂಪಾರ್ಟೆಂಟ್ ಇಶ್ಯೂ ಮೋದಿಜಿ ಅವರು ಮಾಡಿ ತೋರಿಸಿಯೇ ತೋರಿಸ್ತಾರೆ. ಮೋದಿಜಿ ಅವರು ಈಗಾಗಲೇ ಹೇಳಿದ್ದಾರೆ, ಫಸ್ಟ್ 10 ವರ್ಷದಲ್ಲಿ ನಾವು ಏನ್ ಮಾಡಿದೀವಿ ಅದು ಬರೀ ಟ್ರೈಲರ್ ಮಾತ್ರ. ನೆಕ್ಸ್ಟ್ 5 ವರ್ಷದಲ್ಲಿ ನಾವು ಏನ್ ಮಾಡ್ತೀವಿ ಅದೇ ಸಿಸ್ಟಮ್ಯಾಟಿಕ್ ರಿಫಾರ್ಮ್ಸ್, ಫಂಡಮೆಂಟಲ್ ಕೆಲಸ ನೆಕ್ಸ್ಟ್ 5 ಇಯರ್ಸ್ ನಲ್ಲಿ ನಾವು ಮಾಡಿಯೇ ಮಾಡ್ತೀವಿ. ಅದಕ್ಕೆ ನಾವೆಲ್ಲರೂ ಕೂಡ ಒಟ್ಟು ಸೇರಿ ಒಂದು ಬಹಳ ಒಂದು ತಾಕತ್ತಿನಲ್ಲಿ ಇವತ್ತು ನಾಳೆ ಕೆಲಸ ಮಾಡಬೇಕು. ನಾಡಿತ್ತು 26ನೇ ತಾರೀಕು ಬಹಳ ಬಿಸಿಲು ಬರಲಿಕ್ಕೆ ಸಾಧ್ಯತೆ ಇದೆ. ತಮಿಳುನಾಡು, ಬೇರೆ ಬೇರೆ ಕಡೆ, ರಾಜಸ್ಥಾನ್, UPದಲ್ಲಿ ಕೆಲವು ಸೀಟ್ಸು, ಬಿಹಾರ್ ಎಲ್ಲ ಕೂಡ ಫೇಸ್ 1 ನಲ್ಲಿ ಸ್ವಲ್ಪ ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಆಯಿತು. ಕಾರಣ ಹೀಟ್ ವೇವ್ ಬಹಳ ಜಾಸ್ತಿ ಇತ್ತು. ತಮಿಳುನಾಡಿನಲ್ಲಿ 42 ಡಿಗ್ರಿ ಇತ್ತು. ಅದಕ್ಕೆ ನಿಮ್ಮೆಲ್ಲರಲ್ಲಿ ಕೂಡ ವಿನಂತಿ ಮಾಡ್ತೀನಿ, ಏನೋ ಇರಲಿ ಏಪ್ರಿಲ್ 26ನೇ ತಾರೀಕು ನಾವೆಲ್ಲರೂ ಹೋಗಿ ವೋಟ್ ಮಾಡಲೇಬೇಕು ಮಿತ್ರರೇ. ಇಲ್ಲಿರುವ ತಾಯಂದಿರು ಕೂಡ ದೊಡ್ಡ ಒಂದು ನಾನು ವಿನಂತಿ ಮಾಡ್ತೀನಿ, ಬೆಳಗ್ಗೆ 7 ಗಂಟೆಗೆ ಹೋಗಿ ಫಸ್ಟ್ ವೋಟ್ ನಮ್ಮ ವೋಟ್ ಇರಲಿ, ಫಸ್ಟ್ ವೋಟ್ ಫಸ್ಟ್ ಬಟನ್ಗಿರಲಿ, kotasrinivaspoojary ಸಾಹೇಬರಿಗಿರಲಿ, narendra modi ಅವರಿಗಿರಿ, ಹೊಸ ಒಂದು ಭಾರತ ನಿರ್ಮಾಣ ಮಾಡ್ಲಿಕ್ಕಿರಲಿ. 10 ವರ್ಷ ನಮ್ಮ ಪ್ರಧಾನಮಂತ್ರಿ ಏನ್ ಕೆಲಸ ಮಾಡಿದಾರೋ ಅದಕ್ಕೊಂದು thank you ಹೇಳಲಿಕ್ಕೆ ಆ ವೋಟ್ ಇರಲಿ.
ಆ ನೆಕ್ಸ್ಟ್ 5 ಇಯರ್ಸ್ ಪ್ರಧಾನ ಮಂತ್ರಿ ಏನ್ ಕೆಲಸ ಮಾಡ್ತಾರೋ ಅದಕ್ಕೊಂದು ಬೆಂಬಲ ಕೊಡ್ಲಿಕ್ಕೆ ಆ ವೋಟ್ ಇರಲಿ. ತಾವೆಲ್ಲರೂ ಕೂಡ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಹೋಗಿ ಫಸ್ಟ್ ವೋಟ್ ಮಾಡಿ ಎಲ್ಲರಿಗೂ ಮೋಟಿವೇಟ್ ಮಾಡಬೇಕು, ಎನ್ಕರೇಜ್ ಮಾಡಬೇಕು. ವೋಟ್ ಮಾಡದೆ ನಾವು ಯಾರು ಇರಬಾರದು. ಕಾರಣ, ಒಂದೊಂದು ವೋಟ್ ಕೂಡ narendra modi ಅವರಿಗೆ ಬೆಂಬಲ ಕೊಡುವ ವೋಟ್, ಒಂದೊಂದು ವೋಟ್ ಕೂಡ ಈ ದೇಶ ನೆಕ್ಸ್ಟ್ ಕಡೆ ಹೋಗ್ಲಿಕ್ಕೆ ಮಾಡುವ ವೋಟ್, ಒಂದೊಂದು ವೋಟ್ ಕೂಡ ಒಂದು ಹೊಸ ನಿರ್ಮಾಣ ಮಾಡುವ ವೋಟ್. ಇದೇ ಕಾಂಗ್ರೆಸ್ ಅವ್ರಿಗೆ ಸಿಕ್ಕುವ ಒಂದೊಂದು ವೋಟ್ ಕೂಡ ಡಿಸ್ಟೆಬಿಲೈಸ್ ಮಾಡುವ ವೋಟ್ ಅದು. ಈ ದೇಶ ಕಾಂಗ್ರೆಸ್ ಈಗಾಗಲೇ ಡಿಸೈಡ್ ಮಾಡಿದ್ದಾರೆ. ಮೋದಿಜಿ ಅವರು ಎಲ್ಲಾ ಕಡೆ ಮಾತಾಡ್ತಾ ಇದ್ದಾರೆ, ರೀಡಿಸ್ಟ್ರಿಬ್ಯೂಷನ್ ಆಫ್ ವೆಲ್ತ್. ನಿಮ್ಮ ವೆಲ್ತ್ ತಗೊಂಡು ಇನ್ನೊಬ್ಬರಿಗೆ ಕೊಡ್ತಾರೆ. ಆಮೇಲೆ ಅವರಲ್ಲಿ ಯಾವುದೇ ಒಂದು ಕಾಂಗ್ರೆಸ್ ಪಕ್ಷ ಇಂಡಿಯಾ ಅಲಯನ್ಸ್ ನಲ್ಲಿ ತಾವು ನೋಡಿ, ಲಾಸ್ಟ್ 2 ದಿವಸ ಕೇರಳದಲ್ಲಿ ಮಾತಾಡ್ತಾ ಇದ್ದಾರೆ, ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ ಪಿಣರಾಯಿ ವಿಜಯನ್ ಅವರು ಅರೆಸ್ಟ್ ಮಾಡಬೇಕು. ಪಿಣರಾಯಿ ವಿಜಯನ್ ಅವರು ಕೇರಳದಲ್ಲಿ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ, ರಾಹುಲ್ ಗಾಂಧಿ ಅರೆಸ್ಟ್ ಮಾಡಬೇಕು. ರೇವಂತ್ ರೆಡ್ಡಿ ತೆಲಂಗಾಣ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ, ಉದಯನಿಧಿ ಸ್ಟಾಲಿನ್ ಅರೆಸ್ಟ್ ಮಾಡಬೇಕು. ಸೊ ಇಂಡಿಯಾ ಅಲಯನ್ಸ್ ನಲ್ಲಿ ಒಂದೊಂದು ಲೀಡರ್ ಕೂಡ ನೀವು ಇವನಿಗೆ ಅರೆಸ್ಟ್ ಮಾಡಿ, ನೀವು ಇವ್ರಿಗೆ ಅರೆಸ್ಟ್ ಮಾಡಿ, ಇದೇ ಅವ್ರ ಮಾತು. ಇವರ ಕೈನಲ್ಲಿ ನಮ್ಮ ದೇಶ ಹೋಗಿತ್ತನ ಏನಾಗ್ತದೆ ನಾವು ಒಂದ್ಸರಿ ಅರ್ಥ ಮಾಡಿಕೊಳ್ಬೇಕು. ನಾವೆಲ್ಲರೂ ಗೊತ್ತಿರ್ತದೆ, ಉಡುಪಿ ಚಿಕ್ಕಮಗಳೂರು ರೆಕಾರ್ಡ್ ಮಾರ್ಜಿನ್ ನಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಸಾಹೇಬರು ಗೆದ್ಕೊಂಡು ಬಂದೇ ಬರ್ತಾರೆ. ಬಟ್ ನಾನ್ ತಮ್ಮಲ್ಲಿ ಮಾಡುವ ಲಾಸ್ಟ್ ವಿನಂತಿ, ನಾವು ಈ ಮನುಷ್ಯ ಎಷ್ಟು ವರ್ಷ ನಮಗೋಸ್ಕರ ಕೆಲಸ ಮಾಡಿದ ಒಂದು ಮನುಷ್ಯ, ಎಷ್ಟು ವರ್ಷ ಸಾಮಾನ್ಯವಾಗಿ ಪವರ್ ಬಂದು ಕೂಡ ತಲೆಗೆ ಆ ಪವರ್ ಹೋಗಿಲ್ಲ. ಕೋಟಾ ಶ್ರೀನಿವಾಸ್ ಪೂಜಾರಿ ಸಾಹೇಬರಲ್ಲಿ 3 ಬಾರಿ ಮಿನಿಸ್ಟರ್ ಆಗಿ, ಮಲ್ಟಿಪಲ್ ಟೈಮ್ MLA ಆಗಿ, ಮಲ್ಟಿಪಲ್ ಟೈಮ್ MLC ಆಗಿ, ಎಷ್ಟು ಬಾರಿ ಪವರ್ ಬಂದಿದ್ದು ಕೂಡ ಅವರು ಪಾಲಿಟಿಕ್ಸ್ ನಲ್ಲಿ ಅವರ ಜೀವದಲ್ಲಿ ಯಾವ ತರ ಕೆಲಸ ಶುರು ಮಾಡಿದಾರೋ ಅದೇ ತರ ಇವತ್ತಿದ್ದಾರೆ. 1% ಅವರು ಚೇಂಜ್ ಆಗಿಲ್ಲ. ಈ ಮನುಷ್ಯಕ್ಕೂ ನಾವು ಬೆಂಬಲ ಕೊಡಲೇಬೇಕು. ನಾವೆಲ್ಲರೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ವೋಟ್ ಮಾಡಬೇಕು. ನಿಮ್ಮಲ್ಲಿ ಇನ್ನೊಂದು ನಾನು ವಿನಂತಿ ಮಾಡ್ತೀನಿ, ತಾವೆಲ್ಲ ವೋಟ್ ಮಾಡಿದ ಮೇಲೆ ಯುವಕರು ಫಸ್ಟ್ ವೋಟ್ 7 ಗಂಟೆಗೆ ನೀವು ಮಾಡಿದ ಮೇಲೆ 200 ಮೀಟರ್ ಆದ ಮೇಲೆ ನಾವು ಟೇಬಲ್ ಇಟ್ಕೊಂಡು ಎಲ್ಲಿ ಕೂತಿರ್ತೀವಿ, ತಾವಲ್ಲಿ ಕೂತ್ಕೊಳ್ಬೇಕು. ತಾವು ವೋಟ್ ಮಾಡಿದ ಮೇಲೆ ಹೋಗಬಾರದು. ನಾವು ಬೈಕ್ ನಲ್ಲಿ ಹೋಗಿದೀವಿ, ವೋಟ್ ಮಾಡಿದೀವಿ, ನಾವು ಘೋಷಕ್ಕೆ ಹೋಗಿದೀವಿ, ನಾವು ವಾಪಸ್ ಮನೆಗೆ ಹೋಗಿದೀವಿ, ಆ ತರ election ಇಲ್ಲ ಸರ್. ನಾವು ವೋಟ್ ಮಾಡಿದ ಮೇಲೆ ನಮ್ಮ ಟೇಬಲ್ ದಲ್ಲಿ ಕೂತ್ಕೊಳ್ಬೇಕು. 8 ಗಂಟೆ 9 ಗಂಟೆ ಆಗುವಾಗ ಒಂದೊಂದು ಟೇಬಲ್ ದಲ್ಲಿ ಮಿನಿಮಮ್ 300 ಜನ ಕೂತಿರ್ಬೇಕು. ಯಾವುದೇ ಒಂದು ಜನ ವೋಟ್ ಮಾಡ್ಲಿಕ್ಕೆ ಹೋಗುವಾಗ ನಮ್ಮ 300 ಜನ ನೋಡಿಕೊಂಡು ಹೋಗಿ ವೋಟ್ ಹಾಕ್ಬೇಕು. ಆ ತರ ಒಂದು ಉತ್ಸಾಹ ಬರಬೇಕು. ಇಲ್ಲ ನಾನು ವೋಟ್ ಹಾಕಿದ್ದೀನಿ, ನನ್ನ ಕೆಲಸ ಆಯ್ತು, ನನ್ನ ಮನೆಗೆ ಹೋಗಿದ್ದೀನಿ, ಆ ತರ election ಇಲ್ಲ ಸರ್. ಅದು 2014-19 ಇರಬಹುದಾಯ್ತು. 2024ನಲ್ಲಿ ನಾವು ವೋಟ್ ಮಾಡಿದ ಮೇಲೆ ಸಂಪೂರ್ಣವಾಗಿ ತಾಕತ್ತಿನಲ್ಲಿ ನಾವು ಕೂರ್ಬೇಕು. 6 ಗಂಟೆವರೆ ಅಲ್ಲಿ ಕೂತಿರ್ಬೇಕು. ಎಲ್ಲಾ ಜನ ನಮಗ್ ನೋಡಿ ಮೋಟಿವೇಟ್ ಮಾಡಿ ಎಲ್ಲಾ ಓಟು ಕೂಡ modi ಅವ್ರಿಗೆ ಬರಬೇಕು, ಎಲ್ಲಾ ಓಟು ಕೂಡ ಬಿಜೆಪಿಗೆ ಬರಬೇಕು. 95% ಓಟ್ ಒಂದೊಂದು ಬೂತ್ ನಲ್ಲಿ ಕೂಡ ನಾವು ಬಿಜೆಪಿಗೆ ತಗೊಂಡ್ ಬಂದು ಕೊಡಬೇಕು. ಕಾರಣ 10 ವರ್ಷ ಆ ಕೆಲಸ ಮೋದಿಜಿ ಮಾಡಿದ್ದಾರೆ. ಮೋದಿಜಿಗೊಂದು ವಿಶೇಷ ಒಂದು ಮೋದಿಜಿ ಅವರಿಗೂ ಒಂದು ದೃಷ್ಟಿ ಉಡುಪಿ ಚಿಕ್ಕಮಗಳೂರು ದಕ್ಷಿಣ ಕನ್ನಡ ಮೇಲೆ ಇದೆ. ವಿಶೇಷ ದೃಷ್ಟಿ ಈ ಭಾಗದ ಮೇಲೆ ಇದೆ. ಈ ಭಾಗದಲ್ಲಿ ಯಾವಾಗಲೂ ಮೋದಿಜಿ ಅವರು ಗೊತ್ತು, ಬಹಳ ಒಂದು ಒಳ್ಳೆಯ ನ್ಯಾಷನಲಿಸ್ಟಿಕ್ ಭಾಗ. ಯಾವಾಗಲೂ ಕೂಡ ಸನಾತನ ಧರ್ಮ ಈ ಭಾಗ ಬಿಟ್ಕೊಡಲ್ಲ.
ಇಡೀ ಇಂಡಿಯಾದಲ್ಲಿ ಒಂದು ಕಡೆ ಜನ ನೋಡ್ತಾರೆ, ಸನಾತನ ಧರ್ಮಕ್ಕೆ ನೋಡ್ತಾರೆ, ನಮ್ಮ ಕೋಸ್ಟಲ್ ಕ್ಷೇತ್ರ ಕರ್ನಾಟಕದಲ್ಲಿ ನೋಡ್ತಾರೆ. ಅದು ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರೇ ಸನಾತನ ಧರ್ಮಕ್ಕೂ ಒಂದು ಬಹಳ ಒಂದು ಇಂಪಾರ್ಟೆಂಟ್ ವಿಶೇಷ ಕೊಡುವ ಒಂದು ಕ್ಷೇತ್ರ. ತಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕು, ಸನಾತನ ಧರ್ಮ ಎಲ್ಲಾ ಕಡೆಯಲ್ಲಿ ಥ್ರೆಟ್ ಇದೆ. ತಮಿಳುನಾಡಿನಲ್ಲಿ DMK ಹೇಳ್ತಾರೆ, ಇಂಡಿಯಾ ಅಲಯನ್ಸ್ ನಲ್ಲಿ ಸನಾತನ ಧರ್ಮ ಎರಾಡಿಕೇಟ್ ಮಾಡೋಣ. ರಾಹುಲ್ ಗಾಂಧಿ ಅವರು ಅದೇ ಮೈಂಡ್ ಸೆಟ್ ಇದೆ, ಕಮ್ಯುನಿಸ್ಟ್ ಅದೇ ಮೈಂಡ್ ಸೆಟ್ ಇದೆ. ಈ ಬಾರಿ ಯಾವ ಕಾರಣಕ್ಕೂ ಕೂಡ ಒಂದು ಗ್ಯಾಪ್ ಅವರು ಕೊಡಬಾರದು. 2023 ಅಸೆಂಬ್ಲಿದಲ್ಲಿ ಕಾಂಗ್ರೆಸ್ ಅವರು ಬಂದಿದ್ದಕ್ಕೂ ಎಷ್ಟು ತಪ್ಪು ಮಾಡ್ತಾ ಇದ್ದಾರೆ ಜನ ಎಲ್ಲ ನೋಡ್ತಾ ಇದ್ದಾರೆ. ವಾರಂಟಿ ಇಲ್ಲದೆ ಒಂದು ಪಕ್ಷ ಗ್ಯಾರಂಟಿ ಕೊಟ್ಕೊಂಡು ತಿರುಗಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಪ್ರೀತಿಯ ಮಿತ್ರರವರೇ, ನಾವೆಲ್ಲರೂ ಕೂಡ ಏಪ್ರಿಲ್ 26ನೇ ತಾರೀಕು ಸಾಹೇಬರಿಗೆ ದೊಡ್ಡ ಸಂಖ್ಯೆಯಲ್ಲಿ ಬೆಂಬಲ ಕೊಡೋಣ. ನಾವೆಲ್ಲರೂ ವೋಟ್ ಮಾಡಿ ಅಲ್ಲಿಯೇ ಕೂರೋಣ. 6 ಗಂಟೆವರೆ ನಮ್ಮ ಟೇಬಲ್ ಬಿಟ್ಟು ನಾವು ಹೋಗಬಾರದು. ತಾವೆಲ್ಲ ಅದು ಮಾಡ್ತೀರ ಅಂತ ದೊಡ್ಡ ನಂಬಿಕೆ ಇದೆ. ಬಹಳ ಎಕ್ಸ್ಪೀರಿಯನ್ಸ್ ಲೀಡರ್ಸ್ ಅಲ್ಲಿ ಇದ್ದಾರೆ. ಅವರಲ್ಲಿ ನಾನೇ ಕೂಡ ಪೊಲಿಟಿಕಲ್ ಕ್ಲಾಸ್ ಅವರಲ್ಲಿ ನಾನು ತಗೊಳ್ತಾ ಇದ್ದೇನೆ. ಅಷ್ಟು ದೊಡ್ಡ ಲೀಡರ್ಸ್ ಉಡುಪಿದಲ್ಲಿ ನಮಗೆಲ್ಲ ಗೈಡಿಂಗ್ ಫೋರ್ಸ್ ಇದ್ದಾರೆ. ಯುವಕರಿಗೆ ಮತ್ತೊಮ್ಮೆ ನಾನು ಧನ್ಯವಾದ ತಿಳಿಸಿ, ಲೇಟಾಗಿ ಬಂದದಕ್ಕೆ ಮತ್ತೊಮ್ಮೆ ಕ್ಷಮ ಕೋರಿ, ಇಲ್ಲಿರುವ ನಮ್ಮೆಲ್ಲ ತಾಯಂತರು, ದೊಡ್ಡವರು ಎಲ್ಲರೂ ಕೂಡ ಇದ್ದೀರಾ. kotasrinivaspoojary ಸಾಹೇಬರು, ನಾವು ಜೂನ್ 4 ಎಲ್ಲರೂ ಕೂಡ ನೋಡ್ತೀವಿ. ರೆಕಾರ್ಡ್ ಮಾರ್ಜಿನ್ ಅಲ್ಲಿ ಉಡುಪಿ ಚಿಕ್ಕಮಗಳೂರು kotasrinivaspoojary ಸಾಹೇಬರಿಗೂ ವಿಕ್ಟರಿ ಕೊಟ್ಟಿದ್ದ ನಾವೆಲ್ಲ ನೋಡ್ತೀವಿ. ನಾವೆಲ್ಲ ಒಟ್ಟು ಸೇರಿ ಕೆಲಸ ಮಾಡೋಣ. ಬಂದಿರುವ ಎಲ್ಲ ದೊಡ್ಡವರಿಗೂ, ಮಿತ್ರರಿಗೂ, ಇಲ್ಲಿರುವ ಎಲ್ಲ ಸಹೋದರ ಸಹೋದರಿಯರಿಗೂ, ತಾಯಂದರಿಗೂ ನಮಸ್ಕಾರ ತಿಳಿಸಿ ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬೋಲೋ ಸನಾತನ ಹಿಂದೂ ಧರ್ಮ ಕಿ. ಸನ್ಮಾನ್ಯ annamalai ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ yashpalsuvarna ನೇತೃತ್ವದಲ್ಲಿ ನಡೆದಂತಹ ಅದ್ಭುತವಾದಂತಹ ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿದ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ನಾಯಕರುಗಳಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇವೆ.
ಈ ಒಂದು ಬೃಹತ್ ರ್ಯಾಲಿ ಮತ್ತು ಸಾರ್ವಜನಿಕ ಸಭೆಯನ್ನು ನಡೆಸಿಕೊಟ್ಟಂತ ನಮ್ಮ ತಮಿಳುನಾಡಿನ ರಾಜ್ಯ ಅಧ್ಯಕ್ಷರು annamalai ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಒಂದು ಕಾರ್ಯದಲ್ಲಿ ಭಾಗವಹಿಸಿದ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ yashpalsuvarna ಅವರಿಗೆ ಧನ್ಯವಾದಗಳು.